ಇನೋವಾ ಕಾರಿಗೆ ನಕಲಿ ನಂಬರ್ ಪ್ಲೇಟ್ ಅಳವಡಿಸಿಕೊಂಡು ಜಾನುವಾರುಗಳನ್ನ ಹಿಂಸಾತ್ಮಕವಾಗಿ ಕೂಡಿ ಹಾಕಿಕೊಂಡು ಎರ್ರಾಬಿರ್ರಿಯಾಗಿ ವಾಹನ ಚಲಾಯಿಸಿ ವಿದ್ಯುತ್ ಕಂಬ ರಿಕ್ಷಾಗೆ ಡಿಕ್ಕಿ ಹೊಡೆದು ಪೊಲೀಸರನ್ನ ದೂಡಿ ಹಾಕಿದ ಮೂವರು ಆರೋಪಿಗಳನ್ನು ಬೆಳ್ತಂಗಡಿ ಪೊಲೀಸರು ಗುರುವಾಯನಕೆರೆ ಎಂಬಲ್ಲಿ ಬಂಧಿಸಿದ್ದಾರೆ ಈ ವೇಳೆ ಇಬ್ಬರು ಆರೋಪಿಗಳು ಪರಾರಿಯಾಗಿದ್ದು ಮೂವರನ್ನ ಬಂಧಿಸಲಾಗಿದೆ ಕಾರನ್ನ ಚಲಾಯಿಸ್ತಾ ಇದ್ದ ಮೂಡಬಿದ್ರೆ ಸುವರ್ಣನಗರ ನಿವಾಸಿ ಆರಿಫ ಇಪ್ಪತ್ತಾರು ವರ್ಷ ರಜವಾನ್ ಮೂವತ್ತು ವರ್ಷ ಹಾಗೂ ಸಾಯಿಲ ಇಪ್ಪತ್ತ ಎರಡು ವರ್ಷದ ಬಂಧಿತರು ಜಾನುವಾರವನ್ನ ಕಾರಿನಲ್ಲಿ ಹಿಂಸಾತ್ಮಕವಾಗಿ ಕೂಡಿ ಹಾಕಿಕೊಂಡು ಮೂಡಿಗೆರೆಯಿಂದ ಚಾರ್ಮಡಿ ಮೂಲಕ ಮಂಗಳೂರು ಕಡೆಗೆ ಅತಿ ವೇಗ ಹಾಗೂ ದುಡುಕುತನದಲ್ಲಿ ಚಲಾಯಿಸಿಕೊಂಡು ಹೋಗಿದ್ದು ಮಾಹಿತಿ ಪಡೆದ ಬಲ್ತುಂಗಡಿ ಠಾಣಾ ಪೊಲೀಸರು ಗುರುವಾಯನಕೆರೆ ಎಂಬಲ್ಲಿ ಕಾರನ್ನ ನಿಲ್ಲಿಸಲು ಸೂಚಿಸಿರ್ತಾರೆ ಈ ವೇಳೆ ವಾಹನವನ್ನ ನಿಲ್ಲಿಸದೆ ಪರಾರಿಯಾಗಿರುವಂತಹ ಪ್ರಯತ್ನದಲ್ಲಿ ಒಂದು ಆಟೋ ರಿಕ್ಷಾ ಹಾಗೂ ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿ ನಿಂತಿದೆ ಪೊಲೀಸರನ್ನ ದೂಡಿ ಹಾಕಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ವಾಹನದಲ್ಲಿದ್ದ ಮೂವರು ಆರೋಪಿಗಳ ಪೈಕಿ ಇಬ್ಬರು ಪರಾರಿಯಾಗಿದ್ದು ಇವರನ್ನ ವಶಕ್ಕೆ ಪಡೆದಿರ್ತಾರೆ ಇನ್ನೋವಾ ಕಾರಿನಲ್ಲಿ ಮೂರು ದನಗಳನ್ನ ಹಿಂಸಾತ್ಮಕವಾಗಿ ತುಂಬಿಸಿರುವುದು ಕಂಡುಬಂದಿದ್ದು ಬಲ್ತಂಗಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ